ಮೈಕೊರೆವ ಚಳಿಯಲ್ಲಿ ಸೇನಾ ಭರ್ತಿಗೆ ಕಿಕ್ಕಿರಿದು ಸೇರಿದ ಯುವ ಸಮೂಹ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಸೇನಾ ಭರ್ತಿಗೆ ಭರ್ಪೂರ್ ಯುವಕರು. ಬೆಳಗಾವಿಯ ಟೆರಿಟೋರಿಯಲ್ ಆರ್ಮಿ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಸೇನಾ ಭರ್ತಿ ರ್ಯಾಲಿ ಬೆಳಗಾವಿಯ ಕ್ಲಬ್ ರೋಡ್ನಲ್ಲಿ ಕಿಕ್ಕಿರಿದು ಸೇರಿದ ಯುವಕರು. ಮೈಕೊರೆವ ಚಳಿಯನ್ನ ಲೆಕ್ಕಿಸದೆ ಯುವಕರು ಜಮಾವಣೆ. ಬೀದಿ ಬಳಿಯ ಫುಟ್ಪಾತ್ ಮೇಲೆಯೇ ಮಲಗಿರುವಂತಹ ಯುವಕರು. ಸೇನೆಗೆ ಸೇರಿದ ನಂತರ ಹಲವು ಕಷ್ಟ ಅನುಭವಿಸುವ ಸೈನಿಕರು. ಕೊರೆವ ಚಳಿ, ಸುಡುವ ಬಿಸಿಲ ತಡೆದು ದೇಶ ಕಾಯೋ ಸೈನಿಕರು. ಸದ್ಯ ಭರ್ತಿಯಲ್ಲೂ ಸಹ ಸ್ಪೋರ್ಟಿವ್ ಆಗಿ ಭಾಗವಹಿಸಿರುವ ಯುವಕರು. ರಸ್ತೆಯ ಅಕ್ಕಪಕ್ಕದ ಫುಟ್ಪಾತ್ ಸೇರಿ ಮೈದಾನದಲ್ಲಿ ಮಲಗಿರುವ ಯುವಕರು. ಬೆಳಗಾವಿಯ ಸಿಪಿಎಡ್ ಮೈದಾನವನ್ನೇ ಹಾಸಿಗೆ ಮಾಡಿಕೊಂಡ ಚಿರ ಯುವಕರು. ದೇಶ ಕಾಯುವ ಸೈನಿಕನಾಗಬೇಕು ಎಂದು ಬಂದಿರುವಂತಹ ಯುವ ಸಮೂಹ. ಚಳಿ ಗಾಳಿಯನ್ನು ಲೆಕ್ಕಿಸದೆ ಭರ್ತಿ ರ್ಯಾಲಿಯಲ್ಲಿ ಪಾಲ್ಗೊಳ್ಳುತ್ತಿರುವ ಯುವಕರು. ತಡರಾತ್ರಿ ಮಧ್ಯರಾತ್ರಿ 2 ಗಂಟೆಯಿಂದ ಸೇನಾ ರ್ಯಾಲಿಗೆ ಸಜ್ಜಾಗಿರೋ ಯುವಕರು. ಕಳೆದ 3 ದಿನಗಳಿಂದ ನಡೆಯುತ್ತಿರುವಂತಹ ಭಾರತೀಯ ಸೇನಾ ರ್ಯಾಲಿ ಬೆಳಗಾವಿ, ಬೆಂಗಳೂರು ಗ್ರಾಮೀಣ, ಮೈಸೂರು, ರಾಮನಗರ, ಮಂಡ್ಯ, ಬೆಂಗಳೂರು ಅರ್ಬನ್, ದಾವಣಗೆರೆ ಸೇರಿ 7 ಜಿಲ್ಲೆಗಳ ಸೇನಾ ರ್ಯಾಲಿ ನಡೆಯಲಿದೆ.
ಮಲಿಗೆ ತಾಸು.
ಡೊಮೇಶ್ ಮತ್ತು ಮರ್ಕಸ್ ಕಡೆ.
ಪಿಂಕ್ ಕ್ರೇಟ್ ಮೈಲಾರಿ ಪಟಾತ.